ದೇವಿ ಮಹಾತ್ಮೆಯನ್ನ ಸಾರುವಂಥ ಸದ್ಗ್ರಂಥ ಶ್ರೀ ದುರ್ಗಾ ಸಪ್ತಶತಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಮತ. ಶಾಕ್ತ ಶಾಸ್ತ್ರದಲ್ಲಿ ದೇವಿ ಮಹಾತ್ಮೆಯನ್ನ ಸಾರುವಂಥ ಲೋಕೋತ್ತರವಾದ ಸದ್ಗ್ರಂಥ ಶ್ರೀ ದುರ್ಗಾ ಸಪ್ತಶತಿ ಅಂತ ಚಳ್ಳಕೆರೆಯ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ನಗರದ ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಶ್ರೀ ದುರ್ಗಾ ಸಪ್ತಶತಿ ಸದ್ಗ್ರಂಥದ ಬಗ್ಗೆ ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದರು. ಮಾರ್ಕಂಡೇಯ ಪುರಾಣದಲ್ಲಿ ಬರುವಂಥ ಶ್ರೀ ದುರ್ಗಾ ಸಪ್ತಶತಿ ಸದ್ಗ್ರಂಥವು 13 ಅಧ್ಯಾಯಗಳನ್ನು ಮತ್ತು 3 ಚರಿತ್ರೆಗಳನ್ನು ಒಳಗೊಂಡಿದೆ. ತಾಯಿ ಜಗನ್ಮಾತೆಯು ವಿವಿಧ ರೂಪಗಳನ್ನು ಧರಿಸಿ ಮಧು, ಕೈಟಭ, ಮಹಿಷಾಸುರ ಮತ್ತು ಧೂಮ್ರಲೋಚನ, ಚಂಡಮುಂಡರು ಮತ್ತು ರಕ್ತ ಬೀಜಾಸುರ, ಶುಂಭ ನಿರುಶುಂಭಂತಹ ರಾಕ್ಷಸರ ವಧೆಯ ಘಟನೆಗಳನ್ನು ಈ ಸದ್ಗ್ರಂಥವು ವಿವರಿಸುತ್ತದೆ ಅಂತ ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ದೇವಿ ಭಜನೆಗಳು, ನಾಮಸ್ಮರಣೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರವರು ನಡೆಸಿಕೊಟ್ಟರು. ವಿಶೇಷ ಸತ್ಸಂಗ ಸಭೆಯಲ್ಲಿ ಸತ್ಸಂಗ ಕೇಂದ್ರದ ಶ್ರೀಮತಿ ಎಂ ಗೀತಾ, ನಾಗರಾಜ್, ಸರಸ್ವತಿ, ರಾಜು ಮತ್ತು ಸರ್ವಮಂಗಳ ಶಿವಣ್ಣ, ನಿಖಿತಾ, ನಿಬಾಯಿ ಸರಸ್ವತಿ ಮತ್ತು ಸುನೀತಾ ಎಂ, ಲಕ್ಷ್ಮೀದೇವಮ್ಮ, ಅನಸೂಯ ರಾಘವೇಂದ್ರ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅದೇ ರೀತಿ ಮುಂಡನನ್ನೂ ಸಂಹಾರ ಮಾಡಿದಳು. ಈ ರೀತಿ ಸಂಹಾರ ಮಾಡಿದಂಥ ತಾಯಿಗೆ ಚಾಮುಂಡಿ ಎಂದು ಪ್ರಖ್ಯಾತಳಾಗಿ ಮಾರ್ಕಂಡೇಯರು ಹೆಸರಿಡುತ್ತಾರೆ. ಅಧ್ಯಾಯ 7, ರಕ್ತಬೀಜನ ವಧೆ. ಆಗ ರಕ್ತಬೀಜನನ್ನು ಕಳಿಸ್ತಾರೆ ಅವರು ರಾಕ್ಷಸರು. ರಕ್ತಬೀಜನ ಯುದ್ಧಕ್ಕೆ ಬರುತ್ತಾನೆ. ಅವನ ವಿಶೇಷದಲ್ಲಿ ಇಂದ್ರಾಣಿ ವಜ್ರಾಯುಧವನ್ನು ತಾಯಿ ಒಡೆದು ಹಾಕ್ತಾಳೆ. ಅವರು ಅಷ್ಟು ಅವರೆಲ್ಲ ಭಕ್ತರು ರಾಕ್ಷಸರು. ಆದರೆ ಅವರು ಇಂದ್ರನಿಂದ ಇಂದ್ರಾಣಿ ಆಯುಧವನ್ನು ಪಡೆದಿರ್ತಾರೆ, ವಜ್ರಾಯುಧವನ್ನು ಪಡೆದಿರ್ತಾರೆ ತಪಸ್ಸು ಮಾಡಿ. ಅವುಗಳನ್ನೆಲ್ಲ ಇವಳೇನು ಮಾಡ್ತಾಳೆ, ಒಡೆದು ಹಾಕ್ತಾಳೆ. ಇವನನ್ನು ಸಂಹರಿಸಲು ಅವನ ರಕ್ತದಿಂದಲೇ ನೆಲದ ಮೇಲೆ ಬಿದ್ದಾಗ, ಅವನ ರಕ್ತ ಬೀಜ ಅಲ್ಲ, ರಕ್ತದಿಂದಲೇ ನೆಲದ ಮೇಲೆ ಬಿದ್ದಾಗ ಮತ್ತೆ ಮತ್ತೆ ರಾಕ್ಷಸ ಗಣಗಳು ಹುಟ್ಟುತ್ತವೆ. ರಕ್ತ ಬೀಜ ಅವನು. ಅವನ್ನ ಸಂಹಾರ ಮಾಡ್ದಂಗೆ ರಕ್ತ ಬಿದ್ದಂಗೆಲ್ಲ ಅಲ್ಲೆಲ್ಲ ರಾಕ್ಷಸರು ಹುಟ್ಕೊಳ್ತಾರೆ. ಭೂಮಿಯ ಮೇಲೆ ರಾಕ್ಷಸ ಗಣಗಳು ಹುಟ್ಟುತ್ತವೆ. ಅದನ್ನೆಲ್ಲ ಸಂಹಾರ ಮಾಡ್ತಾಳೆ, ಎಲ್ಲರನ್ನೂ ಸಂಹಾರ ಮಾಡ್ತಾಳೆ. ಇಡೀ ಜಗತ್ತನ್ನೇ ರಾಕ್ಷಸರು ಆವರಿಸ್ಕೊಂಡ್ಬಿಡ್ತಾರೆ. ಎಲ್ಲ ಕಡೆನೂ ಅವನ ರಕ್ತದಿಂದ ಆವರಿಸ್ಕೊಂಡ್ಬಿಡ್ತಾರೆ, ತುಂಬಿ ಹೋಯಿತು. ಮತ್ತೆ ಮತ್ತೆ ಹುಟ್ಟಿ ಬಂದಾಗೆಲ್ಲ ಸಂಹರಿಸಿದಳು. ಮತ್ತೆ ಮತ್ತೆ ಅವರು ಹುಟ್ಟಿ ಬಂದಾಗೆಲ್ಲ ಸಂಹಾರ ಮಾಡ್ತಾಳೆ. ಚಾಮುಂಡಿ ತನ್ನ ಬಾಯಿಯಲ್ಲಿ
ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ.
ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈ ದಿನದ ವಿಶೇಷ ನವರಾತ್ರಿಯ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೂ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ಹೇಳ್ತಾ ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ತಾಯಿಯ ರೂಪದಿ ಗುರುಕರುಣೆ ಅಧ್ಯಾಯದ ಕೊನೆಯ ಭಾಗಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ನಾವು ಮೊದಲಿಂದಲೂ ನೋಡಿಕೊಂಡು ಬಂದಂತೆ ಮಂತ್ರದೀಕ್ಷೆ ಪಡೆಯಲು ನಿಜವಾದ ವ್ಯಾಕುಲತೆ ಇರಬೇಕಾಗುತ್ತೆಯೋ ಗೊತ್ತಿಲ್ಲ ಎಂದು ಕೇಳಿದಾಗ ಆತ ತನ್ನ ಎದೆಯೊಳಗೆ ಏನೋ ಒಂದು ಅವ್ಯಕ್ತವಾದ ಭಯ ಆವರಿಸಿಕೊಂಡಿತ್ತು ಎಂದು ಹೇಳಿಕೊಂಡ. ಅವನ ಮುಂದೆ ಸಿಗ್ತಾನೆ, ಯಾರಿಗೋ ಸಿಕ್ತಾಗ ಅವಾಗ ಹೇಳ್ತಾನೆ, ಯಾಕೆ ತಪ್ಪಿಸ್ಕೊಂಡು ಹೋದೆ ನೀನು ಅಂತ ಕೇಳಿದಾಗ, ನನ್ನೊಳಗೆ ಏನೋ ಒಂಥರ ಭಯ ಇತ್ತು, ಹಾಗಾಗಿ ನಾನು ಓಡೋಗ್ಬಿಟ್ಟೆ, ತಪ್ಪಿಸ್ಕೊಂಡೆ, ನಾಪತ್ತೆ ಆದಂತ ಹೇಳ್ತಾನೆ. ನೋಡಿ, ಶ್ರೀಮಾತೆಯವರ ಸನ್ನಿಧಿಯಲ್ಲಿ ಭಯಕ್ಕೆ ಅವಕಾಶವೇ ಇಲ್ಲ. ಆದರೂ ಈತನ ಎದೆಯಲ್ಲಿ ಭಯ ಆವರಿಸಿಕೊಂಡಿತ್ತಂತೆ. ಏಕದು? ಅಶ್ರದ್ಧೆ. ನಾವು ಅಶ್ರದ್ಧೆ ಇದ್ದಾಗ ಸಹಜವಾಗಿ ಭಯ ಬರುತ್ತೆ, ಹೆದರಿಕೆ ಬರುತ್ತೆ. ಶ್ರದ್ಧೆ ಇದ್ರೆ, ಭಕ್ತಿ ಇದ್ರೆ ಖಂಡಿತವಾಗೂ ಭಗವಂತ ಅನ್ನೋ ಒಂದು ಭರವಸೆ ಇರುತ್ತಲ್ಲ. ಹಾಗಾಗಿ ನಾವು ಸಹಜವಾಗಿ ಅಶ್ರದ್ಧೆ ಅಂದ್ರೆ ಭಯ ಇರಲ್ಲ ನಮ್ಮಲ್ಲಿ. ನಿಜ ಹೃತ್ಪೂರ್ವಕವಾಗಿ ನಂಬಿದರೆ ಭಗವಂತ ನಮ್ಮ ಪಾಲಿಗೆ ಮಂಗಳಕರನಾದ ರಾಮನಾಗುತ್ತಾನೆ. ನಂಬದೆ ಹೋದರೆ ಅದೇ ಭಗವಂತ ನಮ್ಮ ಪಾಲಿಗೆ ಯಮನಾಗಿ ಕಾಣುತ್ತಾನೆ. ಆದ್ದರಿಂದ ಆಧ್ಯಾತ್ಮಿಕ ವಿಷಯಗಳಲ್ಲಿ ಶ್ರದ್ಧೆ, ಹೃತ್ಪೂರ್ವಕವಾದ ಶ್ರದ್ಧೆ ಬಹಳ ಮುಖ್ಯ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಕೆಲವೊಮ್ಮೆ ಅಮೃತನೇ ವಿಷ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಅಂದ್ರೆ ಕೆಲವೊಮ್ಮೆ ರಾಮ ಮಂಗಳಕರಣ ಕಾಣ್ತಾನೆ, ಕೆಲವೊಮ್ಮೆ ನಾವು ಭಗವಂತ ನಂಬದೆ ಹೋದ್ರೆ ಅದೇ ಭಗವಂತ ನಮ್ಮ ಪಾಲಿಗೆ ಯಮಸ್ವರೂಪಿಯಾಗಿ ಕಾಣ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಹಳ ಶ್ರದ್ಧೆ ಇರಬೇಕು. ಅದರಲ್ಲೂ ವಿಶೇಷವಾಗಿ ಹೃತ್ಪೂರ್ವಕವಾಗಿರ್ಬೇಕು. ಶ್ರದ್ಧೆ ಅಂದ್ರೆ ಒಳಗಿಂದ ಆಳದಿಂದ ಬರ್ಬೇಕು, ಅದು ಮನಸ್ಸಿನ ಆಳದಿಂದ ಬರ್ಬೇಕು ಆ ಶ್ರದ್ಧೆ. ಅದಕ್ಕೆ ಸ್ವಾಮಿ ಪುರುಷೋತ್ತಮ ಹೇಳ್ತಾರಲ್ಲ, ಶ್ರದ್ಧೆ ನೀನಿದ್ದರೆ ನಾ ಗೆದ್ದೆ, ನೀನಿದ್ದರೆ ನಾ ಬಿದ್ದೆ ಅಂತ. ಶ್ರದ್ಧೆ ಬಹಳ ಮುಖ್ಯ. ಹೃದಯದಲ್ಲಿ ನಿಜವಾದ ಶ್ರದ್ಧೆ ಇಲ್ಲದೆ ಸುಮ್ಮನೆ ಮಂತ್ರ ಬೇಕು, ಭಕ್ತಿ ಬೇಕು, ಮುಕ್ತಿ ಬೇಕು ಎಂದು ಕೇಳಿದರೆ ಆ ಕೋರಿಕೆ ಈಡೇರಲಾರದು. ಹೃದಯದಲ್ಲಿ ನಿಜವಾದ ಶ್ರದ್ಧೆ ಇಲ್ಲದಿದ್ರೆ ಸುಮ್ಮನೆ ಮಂತ್ರ ಬೇಕು, ಭಕ್ತಿ ಬೇಕು, ಮುಕ್ತಿ ಬೇಕು ಅಂತ ಕೇಳಿದ್ರೆ ಸಿಗಲ್ಲ ಅದೆಲ್ಲ. ಶ್ರದ್ಧೆ ಇರಬೇಕು ಅಂತ ನಮ್ಮ ಗೀತಮ್ಮವರ ಶ್ರದ್ಧೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಒಂದು ಉಪನ್ಯಾಸದಲ್ಲಿ ಮಾತಾಡಿದ್ರು. ಶ್ರೀರಾಮಕೃಷ್ಣ ಶ್ರದ್ಧೆ ಬಗ್ಗೆ ಏನ್ ಹೇಳ್ತಾರೆ?
ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ.